ನಮಸ್ಕಾರ, crick kannada 1ಗೆ ಸ್ವಾಗತ. ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತಕ್ಕೆ ಹೀನಾಯ ಸೋಲು. ಹೌದು, ಅಂಡರ್-19 ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ 191 ರನ್ಗಳ ಸೋಲು ಕಂಡಿದೆ. ಟಾಸ್ ವಿನ್ ಆಗಿ ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಭಾರತ ಉತ್ತಮ ಪ್ರಾರಂಭ ನೀಡಲು ವಿಫಲವಾಯಿತು. ಪಾಕಿಸ್ತಾನ 50 ಓವರ್ನಲ್ಲಿ 347 ರನ್ಗಳನ್ನು ಬಾರಿಸಿತು. ಚೇಸಿಂಗ್ ಮಾಡಲು ಇಳಿದ ಭಾರತಕ್ಕೆ ಪ್ರಾರಂಭದಲ್ಲೇ ಆಘಾತ ಎದುರಿಸಬೇಕಾಯಿತು. ವೈಭವ್ ಸೂರ್ಯವಂಶಿ, ಆಯುಷ್ ಮಾತ್ರೆ ಮುಂತಾದ ಬ್ಯಾಟರ್ಗಳು ಬೇಗನೆ ಗೂಡಾರ ಸೇರಿದರು. ಒಂದೇ ಒಂದು ಪ್ಲೇಯರ್ ಕೂಡ 50 ರನ್ ಬಾರಿಸಲು ಸಾಧ್ಯವಾಗಲಿಲ್ಲ. ಭಾರತದ ಹೈಯೆಸ್ಟ್ ರನ್ ಗೆಟರ್ ದೀಪೇಶ್ ದೇವೇಂದ್ರ 16 ಬಾಲ್ನಲ್ಲಿ 36 ರನ್ಗಳನ್ನು ಗಳಿಸಿದರು. ಇವರ ಒಬ್ಬರು ಬೌಲರ್ ಕೂಡ. ಭಾರತ 26.2 ಓವರ್ನಲ್ಲಿ 156 ರನ್ ಗಳಿಸಿ ಆಲೌಟ್ ಆಗುವ ಮೂಲಕ ಭಾರತ ಏಷ್ಯಾ ಕಪ್ ಕೈಚೆಲ್ಲಿಕೊಂಡಿದೆ.